ದೂರದ ಊರಿಂದ ಸಿಲಿಕಾನ್ ಸಿಟಿಗೆ ಬರೋ ಹೆಣ್ಣು ಮಕ್ಕಳೇ ಈ ಸ್ಟೋರಿ ನೋಡ್ಲೇಬೇಕು. ಹಿಂದೆ ಮುಂದೆ ನೋಡದೆ ಪಿಜಿ ಮಾಡಿದ್ರೆ ನಿಮ್ಮ ಮಾನಕ್ಕೆ ಕುತ್ತು ತರೋದು ಗ್ಯಾರಂಟಿ. ಪಿಜಿ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ದ ಯುವತಿ, ಯುವತಿ ನಂಬರ್ ಕಾಲ್ಗರ್ಲ್ ವೆಬ್ಸೈಟ್ಗೆ ಹಾಕಿದ್ದ ಮ್ಯಾನೇಜರ್. ಶೇಷಾದ್ರಿಪುರದಲ್ಲಿ ಇರುವಂತಹ ವೇಸ್ಟೇಜ್ ಲೇಡೀಸ್ ಪಿಜಿ ಮ್ಯಾನೇಜರ್ ಆನಂದ ಶರ್ಮಾ ದುಷ್ಕೃತ್ಯಕ್ಕೆ ಯುವತಿ ಬೆಚ್ಚಿ ಬಿದ್ದಿದ್ದಾಳೆ. ಯುವತಿ ವೇಸ್ಟೇಜ್ ಪಿಜಿಗೆ ಅಡ್ಮಿಷನ್ ಆಗಿದ್ದಾಳೆ. ಪಿಜಿ ಇಷ್ಟವಾಗಿಲ್ಲ ಅಂತ ಪಿಜಿ ಅಡ್ಮಿಷನ್ ಕ್ಯಾನ್ಸಲ್ ಮಾಡಿದ್ದಾಳೆ. ಗೂಗಲ್ ರಿವ್ಯೂನಲ್ಲಿ ಪಿಜಿ ಅವ್ಯವಸ್ಥೆ ಬಗ್ಗೆ ಯುವತಿ ಬರೆದಿದ್ದಾಳೆ. ಇದಕ್ಕೆ ಮ್ಯಾನೇಜರ್ ಕುಪಿತಗೊಂಡಿದ್ದಾನೆ. ಗೂಗಲ್ ರಿವ್ಯೂ ಕಾಮೆಂಟ್ನಲ್ಲೇ ಯುವತಿಗೆ ನಿಂದಿಸಿದ್ದಾನೆ. ಲೊಕ್ಯಾಂಟೋ ಸೇರಿ ಕೆಲ ಕಾಲ್ ಗರ್ಲ್ ವೆಬ್ಸೈಟ್ನಲ್ಲಿ ಯುವತಿ ನಂಬರ್ ಅಪ್ಲೋಡ್. ಯುವತಿಯನ್ನ ಕಾಲ್ ಗರ್ಲ್ ಅಂತೆ ಬಿಂಬಿಸಿದ್ದಾನೆ. ಯುವತಿ ನಂಬರ್ಗೆ ಅನೇಕರು ಕರೆ ಮಾಡಿ ರೇಟ್ ಎಷ್ಟು, ರೂಮ್ಗೆ ಬಾ ಅಂತೆಲ್ಲ ಕರೆ ಮಾಡಿ ಟಾರ್ಚರ್ ನೀಡಿದ್ದಾರಂತೆ. ಯುವತಿ ಪೂರ್ವ ವಿಭಾಗ ಸೆನ್ ಠಾಣೆಗೆ ಈ ಬಗ್ಗೆ ದೂರು ಕೊಟ್ಟಿದ್ದಾಳೆ. ಪೊಲೀಸರು ತನಿಖೆ ನಡೆಸಿದಾಗ ಆರೋಪಿಯ ಕೃತ್ಯ ಬಯಲಿಗೆ ಬಂದಿರುವಂತದ್ದು. ಲೊಕ್ಯಾಂಟೋ ವೆಬ್ಸೈಟ್ನಲ್ಲಿ ಪಿಜಿ ಮ್ಯಾನೇಜರ್ ನಂಬರ್ ಹಾಕಿರೋದು ಪತ್ತೆಯಾಗಿದೆ. ಪೊಲೀಸರು ಪಿಜಿ ಮ್ಯಾನೇಜರ್ ಆನಂದ ಶರ್ಮಾನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.